ನಮ್ಮದು ಮುಕ್ತನಹಳ್ಳಿ ಗ್ರಾಮದ ದೊರೇಂದ್ರ ಅಂತೇಳಿ ನಮ್ಮ ಹೆಸರು. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಮುಕ್ತನಹಳ್ಳಿಯಲ್ಲಿ ಔಷಧಿಯನ್ನು ಬಳಸ್ತಾ ಇದ್ದಾವೆ. ಗಿಡಗಳನ್ನು ನಾನು ಭಾಳ ಈಕಿದ್ವು, ಈಗೆಲ್ಲ ಆ ಟೈಪ್ ಏನು ಆಗ್ತಾ ಇಲ್ಲ, ಚೆನ್ನಾಗಾಗಿದೆ, ರಿಕವರ್ ಆಗ್ತಾ ಇದ್ದಾವೆ. ಅವಾಗೆಲ್ಲ ನಾನು ಗಿಡ ನೋಡಿದ್ಬಿಟ್ರೆ ಸುಮ್ಮನೆ ತಿಪ್ಪಿ ಗೊಬ್ಬರ ಮಣ್ಣು ಅವನ್ನೆಲ್ಲ ಏರಾಗಂತ ಅವಶ್ಯಕತೆ ಏನಿಲ್ಲ. ಆ ಔಷಧಿ ಹಾಕಿದ ಮೇಲೆ ನನ್ನ ಗಿಡವನ್ನು ಭಾಳ ಇಂಪ್ರೂವ್ಮೆಂಟ್ ಆಗಿದೆ. ಬಂದು ನಾನು ಅನುಭವದಿಲ್ಲ, ನಮ್ಮೂರಲ್ಲಿ ಬಸಣ್ಣ ಅಂತ ಇದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರು ಆ ಟೈಪು ಮಾಡ್ಕೊಂಡ ಮೇಲೆ ನೀನು ಹಾಕಿ ನೋಡೋ ಅಂದ್ಮೇಲೆ ನನಗೆ ನಂಬಿಕೆ ಇರಲಿಲ್ಲ. ತಿರುಗು ಕೆಲವೊಂದು ಎಲ್ಲ ಹಾಕಿರೋ ತೋಟಗಳನ್ನು ನೋಡ್ಕೊಂಬಂದೆ ಹೋಗಿ. ತಿರುಗು ನನಗೆ ಹಂಗೆ ಅನ್ಸಿದ ಮೇಲೆ ನೋಡ್ಕೊಂಬಂದೆ ಆದ್ಮೇಲೆ ಚೆನ್ನಾಗಿ ಅನಿಸ್ತು. ತಿರುಗು ಈಗ ಹಾಕ್ತಾ ಇರೋದ್ರಿಂದ ಚೆನ್ನಾಗಾಗಿ ಭಾಳ ಒಂದು ಆರು ತಿಂಗಳಾಗಿದೆ ಹಾಕಿ ನಾನು, ನೂರಕ್ಕೆ ನೂರು ರಿಸಲ್ಟ್ ಬಂದಿದೆ. ಮಾರ್ಸ್ಕರ್ ಕಂಪ್ನಿಯನ್ನು ಬಳಸಿದ ಮೇಲೆ ಚೆನ್ನಾಗಾಗಿದೆ ಗಿಡಗಳನ್ನು. ತಿರುಗು ನಾವೇನಾದ್ರೂ ಬೇರೆ ಔಷಧಿ ವಾರಕ್ಕೊಮ್ಮೆ ಹದಿನೈದಕ್ಕೊಮ್ಮೆ ಸ್ಪ್ರೇ ಮಾಡೋಕ್ಕಂತ ಹೇಳ್ತಿದಾರೆ ಕೆಲವೊಬ್ಬರೆಲ್ಲ ಔಷಧಿ ಕಂಪ್ನಿಯವರು. ನಾವು ಮಾಡೋದಿಲ್ಲ, ಅದನ್ನು ಬೇಡ ಮಾ ಬೇಡಲೇ ಬೇಡ ಅಂತ ಹೇಳಿ ಮಾಸ್ಕರ್ ಕಂಪ್ನಿ ಔಷಧಿ ಹಾಕ್ತಾ ಇರೋದ್ರಿಂದ ಒಳ್ಳೆ ನೂರಕ್ಕೆ ನೂರು ನಾವು ಪರ್ಸೆಂಟೇಜ್ ಹೇಳಕ್ಕೆ ನಾನೇನು ಎಮ್ಮೆ ಕೊಚ್ಕೋಬೇಕು, ಕಂಪ್ನಿ ಬಗ್ಗೆ ಏನು ನಾನು ಇದು ಮಾಡ್ಬೇಕಂತ ಹೇಳಿ ಡೆಮೋ ಮಾಡ್ತಾ ಇಲ್ಲ. ಇದನ್ನ ಪಕ್ಕ ನಮ್ಮ ರೈತರಲ್ಲಿ ನಾವು ರಿಸಲ್ಟ್ ತಿಳ್ಕೊಂಡಿದ ಮೇಲೆ ನಾನು ಹಾಕ್ಯಂದ ಮೇಲೆ ಚೆನ್ನಾಗಿದೆ ಗಿಡಗಳನ್ನು. ನಮ್ದು ಕಂಪ್ನಿಯಲ್ಲಿ ಔಷಧಿ ಹಾಕಕ್ಕೆ ಮೇಲೆ ಆರ್ನೂರು ಲೀಟ್ರ್ ಗಿಡಕ್ಕೆ ಒಂದು ಲೀಟ್ರ್ ಸಿಂಪಡಣೆಯನ್ನು ಮಾಡೋಕ್ಕಾಗಿ ಔಷಧಿ ಕೊಡ್ತಾರೆ ಅವರು. ಸಂಪೂರ್ಣವಾಗಿ ಡ್ರಮ್ನಲ್ಲಿ ಬ್ಯಾರ್ನಲ್ಲಿ ಹಾಕ್ಯಂದು ಕಲಸಿಂದು ಗಿಡಕ್ಕೆ ಒಂದು ಲೀಟ್ರ್ ಸುತ್ತರದ ಒಂದು ಅಡಿ ಬಿಟ್ಟು ಸುತ್ತಲಿಗೆ ಹಾಕ್ಬೇಕು. ಹೊಲವನ್ನು ಸ್ವಚ್ಛ ಹಿಟ್ಟನ್ನು ಹಾಕಿದ್ರು ನೂರಕ್ಕೆ ನೂರು ರಿಸಲ್ಟು. ಸೆಳಕ್ಲೆ ಹಾಕಿದ್ರೆ ಏನು ತೊಂದರೆ ಏನಿಲ್ಲ. ಆದ್ರೂ ನಾವು ಸ್ವಚ್ಛತೆ ನಮ್ಮ ಮನಸ್ಸಿಗೆ ಇದಕ್ಕಾಗಕ್ಕೋಸ್ಕರ ಓಡಾಡಕ್ಕಾಗ್ಲಿ ಹಾಕಕ್ಕಾಗ್ಲಿ ಚೆನ್ನಾಗಾಗತ್ತಂತ ಹೇಳಿ ಅದು ಖರ್ಚು ಅವಾಗೆಲ್ಲ ತಿಪ್ಪಿ ಗೊಬ್ಬರ ಏರಬೇಕಾದ್ರೆ ಆದ್ರೆ ನಾನು ಲೇಬರ್ಸ್ಗೆ ಆರ್ನೂರು ಏಳ್ನೂರು ರೂಪಾಯಿ ಲೋಡ್ ಕೊಡ್ಬೇಕು. ತಿಪ್ಪಿ ಗೊಬ್ಬರ ನೋಡಿದ್ರೆ ಎಂಟು ಸಾವಿರ ರೂಪಾಯಿ ಆಗಿದೆ. ಆ ಉದ್ದೇಶಕ್ಕಾಗಿ ನಾನು ಎಲ್ಲ ಬಿಟ್ಟು ಇದನ್ನೊಂದು ಮಾಸ್ಕೇರ್ ಕಂಪ್ನಿಯನ್ನು ಔಷಧಿ ಹಾಕ್ತಾ ಇದ್ದಾನೆ ನಾನು. ನೋಡ್ರಿ, ತಿಪ್ಪಿ ಗೊಬ್ಬರ ಅಲ್ಲಿ ಒಂದು ಗೊಬ್ಬರ ತಗೊಳಕ್ ಹೋದ್ರೆ ಇವತ್ತು ಎಂಟು ಸಾವಿರ ರೂಪಾಯಿ ಲೋಡು, ಲೇಬರ್ಸ್ ಖರ್ಚು ಆ ಏಳ್ನೂರಿಂದ ಆರ್ನೂರು ರೂಪಾಯಿ ಲೋಡ್ ಏರ್ತಾ ಇದಾರೆ. ಟ್ಯಾಕ್ರಿ ಬಾಡಿಗೆ ಐನೂರು ರೂಪಾಯಿ ಲೋಡು. ಅದನ್ನೆಲ್ಲ ಲೆಕ್ಕ ಮಾಡಿದ್ರೆ ಒಂಬತ್ತರಿಂದ ಒಂಬತ್ತುವರೆ ಸಾವಿರ ಹತ್ತು ಸಾವಿರ ರೂಪಾಯಿ ಖರ್ಚು ಬರ್ತಾ ಇತ್ತು. ಎಕರೆಯಲ್ಲಿ ಒಂದು ಆರು ಲೋಡ್ ಗೊಬ್ಬರ ಏರ್ತಿದ್ ನಾನು. ಆರು ಲೋಡಿಗೆ ಲೆಕ್ಕ ಮಾಡಿದ್ರೆ ಇವತ್ತೊಂದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತೆ, ಮೂವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಬರ್ತಾ ಐತ್ರಿ ಆಗ್ತದೆ ಹೊಲಕ್ಕೆಲ್ಲ ಸಿಂಪಡಣೆ ಪಡ್ಸಕ್ಕೆ. ಇದರಲ್ಲಿ ಎಂಟು ಸಾವಿರ ರೂಪಾಯಿ ಖರ್ಚಿನಲ್ಲಿ ಇದು ಸಿಂಪಡಣೆ ಒಂದು ಎಕರೆ ಆರಾಮ ಕಂಪ್ಲೀಟ್ ಆಗಿ ಆಗುತ್ತೆ. ಅದಕ್ಕೆ ಮುಂಡಿಗೆ ರೋಗವನ್ನು ಭಾಳ ಕಾಡಾಗಿ ಗರಿಗಳೆಲ್ಲ ಇಳೆ ಬೀಳ್ತಿದ್ವು. ನಾನು ಆದ್ರೂ ಕಂಪ್ನಿ ಹೋದ ಮೇಲೆ ನನ್ನ ಗರಿಗಳು ಯಾವನೂ ಇಳೆ ಬೀಳ್ತಾ ಇಲ್ಲ ಈಗ. ಅವಾಗೆಲ್ಲ ಮುಂಚೆಗೆ ಅಕ್ಕಪಕ್ಕ ಇದ್ದಾರಲ್ಲ, ತೋಟ ಯಾಕೆ ಈ ಟೈಪ್ ಮಾಡ್ಕೊಂಡು ಯಾಕೆ ಈ ಟೈಪ್ ಮಾಡ್ಕೊಂಡು ನಾನೇನು ಮಾಡಕ್ ಹೋಗಿಲ್ಲ, ನಾನು ಆ ಗೊಬ್ಬರ ಈ ಗೊಬ್ಬರ ಅಂತ ಹಾಕ್ತಾ ಇದ್ದೆ. ಹಂಗಾಗಿ ಬಸಣ್ಣರ್ನಾಗ ಕಂಪ್ನಿ ಇದಕ್ಕೆ ಹೋಗಿ ಮೇಲೆ ಈ ಔಷಧಿ ಹಾಕು ಗರಿ ಬಿಡಲ್ಲ ಅಂತ ಹೇಳಿದ್ರು. ಹಂಗಾಗಿ ಅದನ್ನ ಹಾಕಿ ಮೇಲೆ ರಿಕವರ್ ಆಗಿದೆ. ಗರಿಗಳಂತೂ ಯಾವನೂ ಒಂದು ಇಳೆ ಬೀಳ್ತಲ್ಲ, ಆರು ತಿಂಗಳಾಗಿದೆ ಹಾಕಿ ನಾನು ಅಷ್ಟೇ. ಸೂಳೆ ರೋಗನು ಭಾಳ ಇತ್ತು ನಮ್ದು, ನೀರಾವರಿ ಜಮೀನು ಆಗಿರೋದ್ರಿಂದ ಕೊಳೆ ರೋಗನೂ ಭಾಳ ಕಾಡ್ತಾ ಇತ್ತು. ಈಗ ಯಾವ ರೋಗನೂ ಕಾಡ್ತಾ ಇಲ್ಲ. ನಾನು ಮತ್ತೇನು ಬೇರೆ ಏನು ಮಾಡಿಲ್ರಿ, ಈ ಔಷಧಿ ಹಾಕಿ ಮೇಲೆ ಭಾಳ ಇದು ಚೆನ್ನಾಗಿ ಔಷಧಿ ಎಲ್ಲ ಹಾಕಕರ ಆಗಾಗ್ಲಿ ಬಂದು ಇವ್ರು ಯಾಕೆ ಕಂಪ್ನಿ ಹಾಕ್ತಾ ಇದೆ, ನೀನು ಏನು ಹಾಕ್ತಾ ಇದೀಯ, ಅವನ್ನೆಲ್ಲ ಹಾಕ್ಬಾರ್ದು ಅಂತ ಅಂತಂದ್ರು.
ತಿರುಗ ಮುಗ ಮತ್ತೆ ಔಷಧಿನ ನಾವು ಹಾಕಿ ಮೇಲೆ ರಿಸಲ್ಟ್ ನೋಡ್ರಿ ನೀವು ಅಂತ ಹೇಳಿ ಮತ್ತೆ ತಿರುಗ ಅವರೇ ಬಂದು ಔಷಧಿಯನ್ನು ನಮ್ಮನ್ನೇ ಸ ಕೇಳಿ ಕೇಳಿ ಹಾಕ್ತದಾರೆ ಅವ್ರ ತೋಟದಲ್ಲಿ. ನಿನ್ನ ತೋಟ ಎಷ್ಟು ಇಂಪ್ರೂವ್ಮೆಂಟ್ ಆತಲ್ಲ, ನಾವು ಸುಮ್ಮನೆ ಆಸೆ ಹಿಡಿದ್ವಲ್ಲ ಅಂತ ಹೇಳಿದ್ರು. ಆದ್ರೆ ಈಗ ಮಾತ್ರ ಐತಲ್ಲ, ಎಲ್ಲರೂ ಬಂದು ನಮ್ಮ ಹತ್ರ ಎಲ್ಲಿ ತರಿಸಿದ್ದೆ ಅವ್ರು ಅಂತ ಹೇಳಿ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೇಳ್ತಿದಾರೆ. ನಾವು ಕೊಡ್ತಾ ಇದಾವೆ. ಅವರು ತಗೊಂಡು ಸತಿ ಹಾಕಿ ತಿರ್ಗಲ್ಲ ಮೂರೇ ತಿಂಗಳಲ್ಲಿ ಹಾಕಿ ನಮ್ಗೆ ಕೇಳ್ತಾ ಇದಾರೆ ಅವ್ರು ಬಂದು. ನಮ್ದು ಇಲ್ಲಿ ಸುಮ್ಮನೆ ಟನ್ ಗಂಟ್ಲೆ ತಗೊಂಬಂದು ಹಾಕೋದ್ರಿಂದ ನಮ್ಮ ಹೊನ್ನಾಳಿ ತಾಲೂಕಿನ ಗ್ರಾಮದಲ್ಲಿ ಎಲ್ಲರೂ ಯೂಸ್ ಅನ್ನು ಮಾಡಿದ್ರೆ ಏನು ಅಭ್ಯಂತರ ಇಲ್ಲ, ತೊಂದ್ರೆ ಏನಿಲ್ಲ, ಮಾಡ್ಲಿ ಅಂತ ಹೇಳಿ ನಾವು ದೈನಸ್ಪಡ್ತಾ ಇದಾವೆ. ಒಳ್ಳೆ ಕಂಪ್ನಿ ಇದು, ಸುಮ್ಮನೆ ಅದನ್ನ ಬಿಟ್ಕೊಂಡು ಆ ಕಂಪ್ನಿ ಈ ಕಂಪ್ನಿ ಅಂತ ಹೇಳ್ತಾ ನಾವು ಹೊಗಳ್ತಾ ಇಲ್ಲ. ಇದನ್ನ ಮಾಡಿದ್ರೆ ಒಳ್ಳೇದ ಉತ್ತಮ ಆಗುತ್ತೆ ನೋಡ್ರಿ. ಮಾಸ್ಕೇರ್ ಕಂಪ್ನಿ ಕಡಿಮೆ ಖರ್ಚಿನಲ್ಲಿ ಇದನ್ನ ಮಾಡಿದ್ರೆ ಒಳ್ಳೆ ಚೆನ್ನಾಗಾಗುತ್ತೆ.
ನಮ್ಮ ಹೊನ್ನಾಳಿ ತಾಲೂಕು
ಹೊನ್ನಾಳಿ ತಾಲೂಕಿನಲ್ಲಿ ನಾನು ಹೇಳಕ್ ಇಷ್ಟಪಡೋದು ಏನಪ್ಪ ಅಂದ್ರೆ, ಅಧಿಕ ಲಾಭದಲ್ಲಿ ಖರ್ಚು ಅನ್ನು ಕಡಿಮೆ ಆಗುತ್ತೆ,
ಎಲ್ಲ.
ಎಲ್ಲವನ್ನು ಮಾಡ್ಬೋದು, ಎಲ್ಲರೂ ತೊಂದರೆ ಏನಿಲ್ಲ.